ಹಾಯ್, ಹಲೋ, ನಮಸ್ಕಾರ. Welcome to Anikaabhishek cooking and vlogs channel. ಹೇಗಿದ್ದೀರಾ ಎಲ್ಲರೂ? ಏನು ಮಾಡ್ತಾಯಿದ್ದೀರಾ? ನಾನಂತೂ ಆರಾಮಾಗಿದ್ದೀನಿ, ನೀವು ಕೂಡ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಿವತ್ತು ಸಿಂಪಲ್ಲಾಗಿ ವೆಯ್ಟ್ ಲಾಸ್ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು oats recipe ನ ಮಾಡ್ತಾಯಿದ್ದೀನಿ. ಬನ್ನಿ ಈ ರೆಸಿಪಿನ ಹೇಗೆ ಮಾಡೋದು ಅಂತ ನೋಡೋಣ.
ನಾನಿವಾಗ ಸಿಂಪಲ್ಲಾಗಿ oats recipe ಮಾಡ್ಕೋತಾ ಇದ್ದೀನಿ. ಇದು ಡಯಟ್ಗೆ ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ. ವೆಯ್ಟ್ ಲಾಸ್ ಮಾಡೋದಕ್ಕೆ ಸಖತ್ತು ಎಫೆಕ್ಟಿವ್ ಇದು. ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಹಾಗೆ ಸ್ವಲ್ಪ ಟೊಮೆಟೊ, ಅದ್ರ ಜೊತೆಗೆ ಕೊತ್ತಂಬರಿ ಸೊಪ್ಪು, ಟೇಸ್ಟಿಗೆ ಅಂತೇಳಿ ಸ್ವಲ್ಪ ಪನ್ನೀರು. ಇದು ಪ್ರೋಟೀನು ಕೊಡುತ್ತೆ, ಹಾಗೆ ನಮಗೆ ಯೂಸ್ಫುಲ್ ಆಗುತ್ತೆ ವೆಯ್ಟ್ ಲಾಸ್ಗೆ. ಹಾಗಾಗಿ ಇಷ್ಟು ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ನೋಡೋಣ ಬನ್ನಿ ಹೇಗೆ ಮಾಡೋಣ ಅಂತ.
ಸೊ ಮೊದಲಿಗೆ ಪಾನ್ನ ತೊಗೋತಾ ಇದ್ದೀನಿ. ಯಾವುದೇ ಪಾನ್ ತೊಗೋಬೋದು, ಫ್ರೈಯಿಂಗ್ ಪಾನ್, ಯಾವ ಎನಿ ಟೈಪ್ ಆಫ್ ನೀವು ತೊಗೋಬೋದು. ಇಲ್ಲಿ ನಾನು ಒಬ್ಳಿಗೆ ಮಾಡ್ಕೋತಿರೋದು. ಇಲ್ಲಿ ಆಲಿವ್ ಆಯಿಲ್ನೇ ಯೂಸ್ ಮಾಡಬೇಕು. ಒಂದು ಸ್ಪೂನಷ್ಟು ಯೂಸ್ ಮಾಡಿದ್ರೆ ಸಾಕು. ವೆಯ್ಟ್ ಲಾಸ್ ಅಂತಂದರೆ ಆಲಿವ್ ಆಯಿಲು ಬೆಸ್ಟ್ ಆಯಿಲ್ ಅಂತಲೇ ಹೇಳ್ಬೋದು. ಸೊ ಇದನ್ನು ಈಗ ಕಾದಿದೆ ಅಂತ ಗೊತ್ತಾದ ಮೇಲೆ ಇದಕ್ಕೆ ನಾನು ಕಟ್ ಮಾಡಿರುವಂಥ ಹಾಫ್ ಈರುಳ್ಳಿ, ಅದ್ರ ಜೊತೆಗೆ ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿನ ಚಾರ್ಪ್ ಮಾಡಿ ಹಾಕಿದ್ದೀನಿ. ಸ್ವಲ್ಪನೂ ಆಯಿಲ್ ಕಂಟೆಂಟ್ ಇಲ್ಲದೇನೂ ಕೂಡ ಮಾಡ್ಕೊಂಡು ತಿನ್ಬೋದು. ಬಟ್ ಟೇಸ್ಟ್ ಕೂಡ ಕೇಳ್ತೀವಲ್ವ ನಾವೆಲ್ಲ, ಸ್ವಲ್ಪ ಟೇಸ್ಟ್ ತಿಂದಿರೋರಲ್ವ, ಹಾಗಾಗಿ ಸೊ ಆಲಿವ್ ಆಯಿಲ್ನ ಯೂಸ್ ಮಾಡಿ ಮಾಡ್ಕೋಬೋದು. ವಿತೌಟ್ ಆಯಿಲ್ ಮಾಡಿದ್ರೂ ಚೆನ್ನಾಗಿರುತ್ತೆ. ಸೊ ಈಗ ನೋಡಿ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲನೂ ಫ್ರೈ ಆದಮೇಲೆ ಟೊಮೆಟೊನೂ ಕೂಡ ಹಾಕಿ ಚೆನ್ನಾಗಿ ಈ ರೀತಿ ಫ್ರೈ ಮಾಡ್ಕೋಬೇಕು. ನಾನು ಆಯಿಲ್ನ ಕಡಿಮೆ ಬಳಸಿರೋದ್ರಿಂದ ಎಲ್ಲನೂ ಒಟ್ಟಿಗೆ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಈಗ ಇದಕ್ಕೆ ಕಟ್ ಮಾಡಿರುವಂಥ ಪನ್ನೀರ್ ಕ್ಯೂಬ್ಸ್ನ ಹಾಕ್ಕೊಳ್ಳೋಣ. ಇದು ನೋಡಿ ರೋಲ್ಡ್ oats. ಓಟ್ಸಲ್ಲಿ ತುಂಬ ಟೈಪ್ಸ್ ಬರುತ್ತೆ. ಇದು ರೋಲ್ಡ್ oats, ಇದು ಬೆಸ್ಟ್ ರೆಮಿಡಿ ವೆಯ್ಟ್ ಲಾಸ್ಗೆ. ಈಗ ಇದನ್ನು ಕೂಡ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಆಯಿಲಲ್ಲಿ ಫ್ರೈ ಮಾಡ್ತಾಯಿದ್ದೀನಿ. ನೋಡ್ತಿರ್ಬೋದು ತುಂಬ ಚೆನ್ನಾಗಿ ಫ್ರೈ ಆಗ್ತಾಯಿದೆ, ಯಾವುದೇ ಥರ ಇದಿಲ್ಲ. ಈಗ ಇದಕ್ಕೆ ನಾವು ಎಷ್ಟು oats ತೊಗೊಂಡಿದ್ವಲ್ಲ ಅದೇ ಕಪ್ ಕ್ವಾಂಟಿಟಿಯಲ್ಲೇ ಡಬಲ್ ಆಗಿ, ಅಂದರೆ ಒಂದು ಕಪ್ oats ತೊಗೊಂಡಿದ್ದೀವಿ ಅಂದರೆ ಎರಡು ಕಪ್ ವಾಟರನ್ನು ಹಾಕ್ಕೋಬೇಕು. ಮತ್ತು ನಾವು ಪನ್ನೀರ್ ಮತ್ತು ಈರುಳ್ಳಿ ಎಲ್ಲ ಆ್ಯಡ್ ಮಾಡಿದ್ದೀವಲ್ಲ, ಅದಕ್ಕೂ ಕೂಡ ಯೂಸ್ಫುಲ್ ಆಗಲಿ ಅಂತ. ಸೊ ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಒಂದು ಐದು ನಿಮಿಷ ಸ್ಟೀಮಲ್ಲೂ ಇಡೋಣ. ನೋಡಿ ಈಗ ಚೆನ್ನಾಗಿ ಬಾಯ್ಲ್ ಆಗಿದೆ. ಸೂಪಿ ಸೂಪಿ ಥರ ತಿಂತೀನಿ ಅಂದರೆ ಈ ಥರ ನೀರಿರುವಾಗಲೇ ತಿನ್ಕೋಬೋದು. ಇಲ್ಲ ಸ್ವಲ್ಪ ಡ್ರೈ ಆಗಿಯೇ ಸಿಗಲಿ ಚೆನ್ನಾಗಿ ಆ ಥರನೇ ತಿನ್ನೋಣ ಅಂತಂದರೆ ಆ ಥರನೂ ಟ್ರೈ ಮಾಡ್ಬೋದು. ಈಗ ಇದಕ್ಕೆ ನಾನು ಸ್ವಲ್ಪ ಖಾರ ಇರಲಿ ಅಂತ ಪೆಪ್ಪರ್ ಪೌಡ್ರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ವೆಯ್ಟ್ ಲಾಸಲ್ಲಿ ಶುಂಠಿ, ಬೆಳ್ಳುಳ್ಳಿ ಹಾಗೆ ಪೆಪ್ಪರ್, ಕಾಳುಮೆಣಸು ಇದು ಮೂರು ಸಖತ್ತು ಯೂಸ್ಫುಲ್ಲು. ಸೊ ನೋಡಿ ಈಗ ಇದಿಷ್ಟು ಹಾಕಿ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಈ ರೀತಿ ಫ್ರೈ ಮಾಡಿದ್ದೀನಿ. ಈಗ ಪರ್ಫೆಕ್ಟಾಗಿ ರೆಡಿಯಾಗಿದೆ. ಇದಕ್ಕಿನ್ನೇನೂ ಬೇಕಾಗಿಲ್ಲ. ಜಸ್ಟ್ ಇದನ್ನು ನಾವೀಗ ಪ್ಲೇಟ್ಗೆ ಸರ್ವ್ ಮಾಡೋಣ.
ನೋಡಿ, ಪರ್ಫೆಕ್ಟ್ ಆಗಿರುವಂಥ oats recipe. ಇದರಿಂದ ನೀವು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ವೆಯ್ಟ್ ಲಾಸ್ ಮಾಡ್ಬೋದು. ಆಲ್ಮೋಸ್ಟ್ ನಾನಂತೂ ಇದರಿಂದ ಒಂದು ವೀಕಿಗೆ ತ್ರೀ ಕೆ ಜಿಸ್ ಲಾಸ್ ಮಾಡಿದ್ದೀನಿ. ಆ್ಯಂಡ್ ನೋಡಿ, ಈಗ ಇದನ್ನು ಪ್ಲೇಟ್ಗೆ ಸರ್ವ್ ಮಾಡಿಕೊಂಡು ಇದ್ರ ಜೊತೆಗೆ ಎನಿ ಫ್ರೂಟ್, ಈಗ ಸೀಸನ್ ಆಗಿರೋದ್ರಿಂದ ನಾನು ವಾಟರ್ ಮೆಲನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೀವು ಯಾವುದೇ ಫ್ರೂಟನ್ನು ಆ್ಯಡ್ ಮಾಡ್ಕೋಬೋದು, ಬನಾನಾ ಮತ್ತು ಬಿಟ್ಟು, ಓಕೆನಾ, ಬನಾನಾ ಬಟರ್ ಬಿಟ್ಟು. ಆ್ಯಂಡ್ ಈಗ ಇದಕ್ಕೆ ಒಂದು ಗ್ರೀನ್ ಟೀನು ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನಾವು ಯಾವುದೇ ಒಂದು ವೆಯ್ಟ್ ಲಾಸ್ ಮಾಡಬೇಕಾದ್ರೂ green tea must and should. ಬೇರೆ ಕಾಫಿ, ಟೀ, ಮಿಲ್ಕ್ ಇರುವಂಥದ್ದು ಏನೂ ಕುಡಿಬೇಡಿ. ಈ ಥರ ಗ್ರೀನ್ ಟೀ, ಬ್ಲ್ಯಾಕ್ ಟೀ ಈ ಥರ ಎಲ್ಲ ತೊಗೊಳ್ಳಿ. ಸೊ ನೋಡಿ, ಇದಾಗಿತ್ತು ಇವತ್ತಿನ ರೆಸಿಪಿ. ಮತ್ತೊಂದು ಹೊಸ ರೆಸಿಪಿ ಜೊತೆ ಸಿಗ್ತೀನಿ. Bye all.